Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ಅಕ್ಷಯ ತೃತೀಯ ದಿವಸ ಹಾಕುವಂತಹ ಮತ್ತೊಂದು ವಿಶೇಷವಾಗಿರೋ ರಂಗೋಲಿನ ತಗೊಂಡು ಬಂದಿದ್ದೀನಿ. ಈ ರಂಗೋಲಿಯನ್ನು ಅಷ್ಟಲಕ್ಷ್ಮಿ ಕುಬೇರ ರಂಗೋಲಿ ಅಂತ ಕೂಡ ಕರೆಯಲಾಗತ್ತೆ. ಅಕ್ಷಯ ತೃತೀಯ ದಿವಸ ಬಿಟ್ಟು ಬೇರೆ ದಿವಸದಲ್ಲಿ ಕೂಡ ಈ ರಂಗೋಲಿನ ಹಾಕ್ಬೋದು. ಅದರಲ್ಲಿ ವಿಶೇಷವಾಗಿ ಅಂತ ಹೇಳಿದ್ರೆ ಧನತ್ರಯೋದಶಿ, ದೀಪಾವಳಿ ಅಮಾವಾಸ್ಯೆ, ಹಾಗೆ ಪ್ರತಿ ಶುಕ್ರವಾರ ಕೂಡ ನೀವು ಈ ರಂಗೋಲಿಯನ್ನು ಹಾಕ್ಬೋದು. ಹಾಗೆ ವಿಶೇಷ ದಿನಗಳು ಅಮಾವಾಸ್ಯೆ, ಪೌರ್ಣಮಿ ಮತ್ತು ಹಬ್ಬ ಹರಿದಿನಗಳಲ್ಲಿ ಕೂಡ ಈ ರಂಗೋಲಿಯನ್ನು ಹಾಕ್ಬೋದು. ವಿಶೇಷವಾಗಿ ಅಕ್ಷಯ ತೃತೀಯ ದಿವಸ ಹಾಕೊಳ್ಳೋದ್ರಿಂದ ಸಾಕ್ಷಾತ್ ಲಕ್ಷ್ಮೀ ಕುಬೇರರ ಅನುಗ್ರಹ ಸಿಗತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಬನ್ನಿ ಯಾವ ರೀತಿ ಈ ರಂಗೋಲಿನ ಹಾಕೋದು ಅಂತ ನೋಡ್ಕೊಂಡು ಬರೋಣ. ಇಲ್ಲಿ ನಾನು ಒಂದು ಚೌಕಾಕಾರದಲ್ಲಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಮೂರು ಮೂರು ಗೆರೆಗಳನ್ನ ಬರೋ ರೀತಿ ಹಾಕೋಬೇಕಾಗತ್ತೆ. ಹಾಗೆ ನಿಮಗಿಲ್ಲಿ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ನಾನು ಚುಕ್ಕೆಗಳ್ನು ಕೂಡ ಇಟ್ಟಿದ್ದೀನಿ. ಆ ಚುಕ್ಕೆಗಳಿಂದ ಆ ನೆಕ್ಸ್ಟ್ ಲೈನ್ಗೆ ಇದನ್ನು ಸೇರಿಸ್ಕೊಳ್ಬೇಕಾಗತ್ತೆ ಅಷ್ಟೇ. ತುಂಬ ಸರಳವಾಗಿ ಹಾಕುವಂಥ ರಂಗೋಲೆ, ಆದರೂ ಕೂಡ ತುಂಬಾ ಪವರ್ಫುಲ್ ಇರೋವಂಥ ರಂಗೋಲೆ ಅಂತಲೇ ಹೇಳ್ಬೋದು. ಹಾಗೆ ಇದನ್ನು ಯಾರೂ ತುಳಿದಿರೋ ಅಂಥ ಜಾಗದಲ್ಲಿ ಹಾಕಬೇಕಾಗತ್ತೆ. ಹಾಗೆ ಇದನ್ನು ರಂಗೋಲೆ ಪುಡಿನಲ್ಲಿ ಹಾಕಬಾರ್ದು ಯಾವುದೇ ಕಾರಣಕ್ಕೂ. ಅಕ್ಕಿ ಹಿಟ್ಟಲ್ಲಿ ಹಾಕೋದು ತುಂಬಾ ಒಳ್ಳೆಯದು. ನಿನ್ನೆ ಒಬ್ಬರು ಕಮೆಂಟಲ್ಲಿ ಕೇಳಿದರು, ಅಕ್ಕಿ ಅಂತ ಹೇಳೋದು ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪ, ನೀವಿಂಥ ಅಕ್ಕಿ ಹಿಟ್ಟಲ್ಲಿ ಹಾಕಿದ್ಮೇಲೆ ಅದನ್ನು ಆ ತುಳಿಯಂಥ ಜಾಗದಲ್ಲಿ ಹಾಕಿದ್ರೆ ಎಲ್ಲರೂ ತುಳಿತಾರೆ, ಅದು ನಮಗೇನೆ ತೊಂದರೆ ಆಗತ್ತೆ ಅಂತ. ಖಂಡಿತವಾಗ್ಲೂ ಆ ರೀತಿ ಎಲ್ಲ ಏನೂ ಆಗೋದಿಲ್ಲ. ನಾವು ಯಾವ ರೀತಿ ಬಳಕೆ ಮಾಡ್ತೀವಿ ಅದ್ರ ಮೇಲೆ ನಮಗೆ ಒಳ್ಳೆಯದು ಕೆಟ್ಟದ್ದು ಅನ್ನೋದು ಇರೋದು. ನಾವು ಈ ರಂಗೋಲಿ ಎಲ್ಲ ಹಾಕಿದ್ಮೇಲೆ ತೆಗೆದ್ಮೇಲೆ ಇದನ್ನು ನಾವು ಯಾವುದಾದ್ರೂ ಇರುವೆಗಳಿಗೂ ಕೂಡ ಹಾಕ್ಬೋದು. ಮರಗಳ ಸಂದಿನಲ್ಲಿ ಅಥವಾ ಯಾರೋ ತುಳಿದಿರೋ ಜಾಗಕ್ಕೆ ರಂಗೋಲಿನೆಲ್ಲ ತೆಗೆದ್ಮೇಲೆ ಹಾಕ್ಬೋದು. ಹಾಗೆ ನಾನಿಲ್ಲೊಂದು ಕ್ಲಾರಿಟಿನ ಕೊಡ್ತೀನಿ. ಈ ಅಕ್ಕಿ ಹಿಟ್ಟು ಅನ್ನೋದು ಯಾಕೆ ಹಾಕಬಾರ್ದು ಅಂತ ನೀವು ಹೇಳಿದ್ರಿ ನನಗೆ ಗೊತ್ತಿಲ್ಲ. ಆದರೆ ಯಾವುದೇ ದೇವಸ್ಥಾನಗಳಿಗೆ ಹೋಗಲಿ ಅಥವಾ ಗೃಹ ಪ್ರವೇಶಗಳಲ್ಲಿ ಹೋಮ ಮಾಡಬೇಕಾದ್ರೆ ಅಥವಾ ರಂಗೋಲಿನ ಹಾಕಬೇಕಾದ್ರೆ ಅಥವಾ ಮಂಡಲ ಅಂತ ಹೇಳ್ತೀವಲ್ಲ, ಅದನ್ನು ಕೂಡ ಹಾಕಬೇಕಾದ್ರೆ ಅಕ್ಕಿ ಹಿಟ್ಟಿನಿಂದನೇ ಹಾಕೋದು. ಯಾವುದೇ ಕಾರಣಕ್ಕೂ ರಂಗೋಲಿನ ಉಪಯೋಗ ಮಾಡೋದಿಲ್ಲ. ಸೊ ಏನೂ ತೊಂದರೆ ಇಲ್ಲ, ಅಕ್ಕಿ ಹಿಟ್ಟಿಂದ ಹಾಕ್ಬೋದು. ಆದರೆ ಅದನ್ನು ಹಾಕಿದ ಮೇಲೆ ಸರಿಯಾದ ರೀತಿಯಲ್ಲಿ ಅದನ್ನು ವಿಸರ್ಜನೆಯನ್ನು ಮಾಡಬೇಕಾಗತ್ತೆ ಅಷ್ಟೇ. ಯಾರೂ ತುಳಿದಿರೋ ಜಾಗಕ್ಕೆ ಹಾಕ್ಬೋದು ಅಥವಾ ಇರುವೆಗಳಿಗೂ ಕೂಡ ಹಾಕ್ಬೋದು. ಇನ್ನು ಈ ರಂಗೋಲಿಯನ್ನು ಸಾಯಂಕಾಲ ಅಂದರೆ ಗೋಧೂಳಿ ಸಮಯದಲ್ಲಿ ಕೂಡ ತುಳಸಿ ಮುಂದೆ ಹಾಕೋದು ತುಂಬಾ ಒಳ್ಳೆಯದು. ಮನೆಗೆ ಸಮೃದ್ಧಿ, ಐಶ್ವರ್ಯ ಹಾಗೆ ನೆಮ್ಮದಿ ಎಲ್ಲವನ್ನೂ ಕೂಡ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಗೊತ್ತಾಗತ್ತೆ, ಇದು ಪ್ರತಿ ಸಲ ಹಾಕಿದಾಗಲೂ ಒಂದು ಪಾಸಿಟಿವ್ ವೈಬ್ರೇಷನ್ ಏನಿರುತ್ತೆ ಅದು ನಿಮಗೆ ಗೊತ್ತಾಗತ್ತೆ. ಸೊ ಇದನ್ನು ನೀವು ಬೇಕಂದರೆ ಎವ್ರಿ ಫ್ರೈಡೇ ಕೂಡ ಮನೆಯಲ್ಲಿ ಹಾಕ್ಬೋದು. ಆದಷ್ಟು ದೇವ್ರ ಮನೆಯಲ್ಲಿ ಹಾಕೋದಕ್ಕೆ ಪ್ರಯತ್ನ ಪಡಿ, ಅಥವಾ ತುಳಸಿ ಕಟ್ಟೆ ಮುಂದೆ ಹಾಕೋದಕ್ಕೆ ಪ್ರಯತ್ನ ಪಡಿ. ಬಾಗ್ಲಲ್ಲೆಲ್ಲೂ ಕೂಡ ಈ ರಂಗೋಲಿನ ಹಾಕಬೇಡಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಾದ್ರು ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.